ನಾನು ನನ್ನ ಸ್ಕೂಲ್ ದಿನಗಳಿಂದ ಹಿಡಿದು ಒಂದಷ್ಟು ಸ್ಕೂಲಲ್ಲಿ ಆಗೋಂಥ ಒಂದಷ್ಟು ನಾಟಕಗಳಾಗಿರ್ಬೋದು ಅಥವಾ ಒಂದಷ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸಸ್ಗಳಲ್ಲಾಗಿರ್ಬೋದು. ಸೊ ಅದೆಲ್ಲ ಫಸ್ಟಿಂದನೂ ತೊಡಗಿಸ್ಕೊಂಡಿದ್ದೆ. ಆ ನಂತರ ನನಗೆ ವಿಜಯಣ್ಣ ಒಂದು ಅವಕಾಶ ಕೊಟ್ಟರು ಭೀಮಾ ಚಿತ್ರದಲ್ಲಿ. ಸೊ ಹಾಗೆ ನನಗೆ ಇದ್ದಿದ್ದು ಒಂದು ಫಸ್ಟಿಂದನೂ ನನಗೆ ಒಬ್ಬ ನಟ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಆ ಆಸೆನ ನಿಜ ಮಾಡಿಸಿದ್ದು ವಿಜಯ್ ಸರ್. ಸೊ ಅದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಭೀಮಾ ಟ್ರೈಲರಲ್ಲಿ ಕೂಡ ಕಾಣಿಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದರೆ ಯಾವ ಪಾತ್ರ ಅದು?
ನಾನು ಪಾತ್ರದ ಬಗ್ಗೆ ಹೇಳೋದಕ್ಕೆ ಅಂದರೆ ಎರಡು ಮೂರು ವರ್ಷ ಮಾಡಿರೋ ಒಂದು ಹಾರ್ಡ್ ವರ್ಕು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ. ಕೆಲವೊಂದಷ್ಟು ವಿಚಾರಗಳನ್ನ ನಾವು ಹೇಳಿದ್ರೆ ಚೆನ್ನಾಗಿರುತ್ತೆ, ಇನ್ನು ಕೇಳೋ ಕೇಳಿದ್ರೆ ಚೆನ್ನಾಗಿರುತ್ತೆ. ಭೀಮಾ ಅನ್ನೋ ಚಿತ್ರ ಒಂದು ನೋಡಿ ಕಲ್ತ್ಕೊಳ್ಳೋಂಥ ಚಿತ್ರ. ಸೊ ನನಗೂ ಆ ಕುತೂಹಲ ಇದೆ, ನಾನು ಕಾಯ್ತಿದ್ದೀನಿ.
ಅಂದರೆ ಸಲಗದಲ್ಲೂ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ.
ಹೌದು ಸರ್, ಸಲಗಲ್ಲೂ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ವಿಜಯಣ್ಣನೇ. ಅದರಲ್ಲೊಂದು ಪಾತ್ರ ಮಾಡಿದ್ದೆ. ಆ ನಂತರ ಈಗ ಭೀಮಾಲ್ಲಿ ಇನ್ನೊಂದು ಪಾತ್ರ ಮಾಡಿದೆ.
ಸಲಗದಲ್ಲಿ ಆ ಪಾತ್ರ ನೋಡಿ ನಿಮಗೆ ಈ ಭೀಮಾದಲ್ಲೂ ಪಾತ್ರ ಕೊಟ್ಟಿದ್ದಾರೆ ಅಂತ.
ನನಗೆ ಗೊತ್ತಿಲ್ಲ ಸರ್, ನಾನು ನಾನು ಮೇ ಬಿ ನಾನು ಬ್ಲೆಸ್ಡ್ ಇದ್ದೀನಿ ನನಗೆ ಸಿಕ್ಕಿರೋ ಅವಕಾಶಗಳಿಗೋಸ್ಕರ. ಹೇಗೆ ಗೊತ್ತಿಲ್ಲ, ಆದರೆ ನಾ ಥರ ನಾನು ಒಬ್ಬನೇ ಅಂತಲ್ಲ, ಸಾಕಷ್ಟು ಹೊಸ ಕಲಾವಿದ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ ಅಣ್ಣ. ಸೊ ನಾನು ಅವರಲ್ಲೊಬ್ಬ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ.
ಬೂಮ್ ಬೆಂಗಳೂರಲ್ಲೂ ನೀವು ಕಾಣಿಸ್ಕೊಂಡಿದ್ದೀರಾ, ಆ ಸಾಂಗ್ ಬಗ್ಗೆ, ಆ ಪರ್ಟಿಕ್ಯುಲರ್ ಆ ಸಾಂಗ್ ಯಾವ ಇದಕ್ಕೆ ಬರುತ್ತೆ ಅಂತ?
ಆ ಸಾಂಗ್ ನಾನು ನಾನು ನೋಡಿದಾಗೂ ನನಗೂ ಆ ಕುತೂಹಲ ಇತ್ತು. ಅಂದರೆ ನನಗೆ ಅನ್ಎಕ್ಸ್ಪೆಕ್ಟೆಡ್, ನಾನು ಅದರಲ್ಲಿ ಇದ್ದಿದ್ದು ಕೂಡ ನೋಡಿ ತುಂಬ ಖುಷಿ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ರೀಚ್ ಆಗಿದೆ. ಆ್ಯಂಡ್ ನಾನು ಹೇಳ್ದಂಗೆ ಇನ್ನೊಂದು ಐದು ದಿನ ಇದೆ, ಆ ಐದು ದಿನದಲ್ಲಿ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಬರಬಹುದು ಅಂತ ಹೇಳಿ. ಸೊ ನನಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಸೊ ನಾನು ಕಾಯ್ತಿದ್ದೀನಿ ಸರ್.
ಸರ್, ಅಂದರೆ ಈ ನಿಮ್ಮ ಹಿನ್ನೆಲೆ ಏನು? ಅಂದರೆ ಇದರಲ್ಲೇ ತೊಡ್ಕೊಂಡಿದ್ದೀರಾ ಇಲ್ಲ ಬೇರೆ ಏನಾದರೂ ಮಾಡ್ತಾಯಿದ್ದೀರಾ?
ಇಲ್ಲ ಸರ್, ನಾನು ಲಾ ಓದ್ತಾ ಇದ್ದೀನಿ, ಇನ್ನೊಂದು ವರ್ಷ ಬಾಕಿ ಇದೆ. ಸೊ ಇನ್ನೊಂದು ವರ್ಷದಲ್ಲಿ ಲಾ ಕೂಡ ಮುಗಿಸ್ಬೇಕು ಅನ್ನೋ ಒಂದು ಆ ಆ ಒಂದು ಪ್ರಾಕ್ಟೀಸ್ ಕೂಡ ಹೋಗಬೇಕು ಅಂತಿದ್ದೀನಿ. ಬಟ್ ನನ್ನಲ್ಲಿ ಇದ್ರ ಬಗ್ಗೆನೂ ತುಂಬ ಆಸೆ ಆಸೆ ಇದೆ, ನಟನೆ ಬಗ್ಗೆ. ಸೊ ಹೇಗೆ ಆಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಅದರ ಕಡೆ ಹಾರ್ಡ್ ವರ್ಕ್ ಏನಿದೆ ಅದನ್ನು ನಾವು ಕೊಡಬೇಕು. ಬಟ್ ಲಾ ಮಾಡ್ತಾಯಿದ್ದೀನಿ ಸದ್ಯಕ್ಕೆ, ಕಾಲೇಜಲ್ಲಿ ಓದ್ತಿದ್ದೀನಿ, ಇನ್ನೂ ಮುಗಿಸೋದಕ್ಕೆ ಒಂದು ವರ್ಷ ಬಾಕಿ ಇದೆ ಸರ್.
ಈ ಲಾ ಓದ್ತಾ ಇರೋ ಹುಡುಗ ಈ ಸಿನಿಮಾ ರಂಗಕ್ಕೆ ಬಂದಿದ್ದ ಕಾರಣ?
ನನಗೆ ಮೇ ಬಿ ಮೊದಲನೇ ಫಸ್ಟು ನಾನು ಚಿಕ್ಕ ವಯಸ್ಸು ಹುಡುಗ ಆಗಿರುವಾಗ ಮೊದಲು ಬಿದ್ದ ಒಂದಷ್ಟು ಚಪ್ಪಾಳೆಗಳಾಗಿರ್ಬೋದು, ಅಥವಾ ನಾನು ಡ್ಯಾನ್ಸರಾಗಿ ಶುರು ಮಾಡಿದ್ದು, ಸ್ಟೇಜ್ ಮೇಲೆ ಹತ್ತಿ ಡ್ಯಾನ್ಸ್ ಮಾಡಿ ಆಗ ಒಂದಷ್ಟು ಬಿದ್ದಿದ್ದ ಚಪ್ಪಾಳೆಗಳು ಮೋಸ್ಟ್ಲಿ ನಾನು ಬಯಸ್ತಿದ್ದೇನೋ, ಅದು ನನಗೂ ಗೊತ್ತಿಲ್ಲ. ಆದರೆ ಕೆಲವೊಂದು ಸಲ ಜೀವನದಲ್ಲಿ ನಾವೇನೇನೋ ಆಗಬೇಕು ಅಂತ ಕಾಣ್ತೀವಿ, ಕನ್ಸು ಕಾಣ್ತೀವಿ, ಎಲ್ಲನೂ ನಮ್ಮ ಜೀವನದಲ್ಲಿ ನಾವು ಆಗೋಕ್ಕಾಗಲ್ಲ, ಆದರೆ ಪರದೆ ಮೇಲೆ ಸಾಕಷ್ಟು ಆಗ್ಬೋದು. ಸೊ ಅದೊಂದು ಖುಷಿ ಆಗುತ್ತೆ. ಸೊ ಅದು ಅದರಿಂದ ನನಗೆ ಮೇ ಬಿ ಇಂಟ್ರೆಸ್ಟ್ ಇರಬಹುದೇನೋ. ಆ ಉತ್ತರ ನನಗೂ ಇನ್ನೂ ಸಿಕ್ಕಿಲ್ಲ, ಸೊ ಸಿಕ್ಕಿದ್ದಿನ.
ಫ್ಯೂಚರಲ್ಲಿ ಏನಾದರೂ ಹೀರೋ ಆ ಥರ ಚಾನ್ಸ್ ಸಿಗ್ಬೋದಾ? ಸಿಕ್ತಿದ್ರೆ ಮಾಡ್ತೀರಾ ಏನೋ?
ಸರ್, ನನಗೆ ಯಾವುದೇ ಪಾತ್ರ ಕೊಟ್ಟರೂ ಮಾಡ್ತೀನಿ ಸರ್. ದೊಡ್ಡದು ಚಿಕ್ಕದು ಅಂತಲ್ಲ, ಒಬ್ಬ ನಟನ ಕೆಲಸ ನಟನೆ ಮಾಡೋದು. ಆ್ಯಂಡ್ ನಾನು ಒಬ್ಬ ನಟ, ಅದು ಚಿಕ್ಕ ಪಾತ್ರ ಆಗಿರಲಿ ದೊಡ್ಡ ಪಾತ್ರ ಆಗಿರಲಿ, ಯಾವುದೇ ಒಂದು ರೋಲ್ ಕೊಟ್ಟರು ನಾನು ಕಾನ್ಫಿಡೆಂಟಾಗಿ ಮಾಡ್ತೀನಿ. ಆ್ಯಂಡ್ ಆ ಕ್ರೆಡಿಟನ್ನು ಭೀಮಾ ಚಿತ್ರಕ್ಕೆ ಹೋಗಬೇಕು. ನನಗೆ ಆ ಭಯ ಅದೆಲ್ಲ ಇತ್ತು. ಸೊ ಬಟ್ ಈ ಭೀಮಾ ಮಾಡಿದ ನಂತರ ಯಾವುದೇ ರೋಲ್ ನನಗೆ ಸಿಕ್ಕಿದ್ರೂ ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಸೊ ಹಾಗೆ ಸರ್.
ಭೀಮಾದಲ್ಲಿ ಆ ಹೆಸರುಗಳು ತುಂಬ ಹೈಲೈಟ್ ಆಗುತ್ತೆ, ಸಲಗದಲ್ಲಿ ಹೈಲೈಟ್ ಆಗಿತ್ತು. ಭೀಮಾದಲ್ಲಿ ನಿಮ್ಮ ಹೆಸರು ಏನಾದರೂ ಹೇಳ್ಬೋದಾ?
ನನ್ನ ಹೆಸರು ಏನು ಅಂತ ಇನ್ನೊಂದು ಐದು ದಿನದಲ್ಲಿ ಗೊತ್ತಾಗ್ಬೋದೇನೋ. ಸೊ ನಾನೇನು ಹೇಳೋದಕ್ಕಾಗಲ್ಲ ಅದರಿಂದ.
ಯಾಕಂದರೆ ಸಲಗದಲ್ಲಿ ಎಸ್ ಇಟ್ಟಿದ್ದ ಹೆಸರೆಲ್ಲ ಸ್ವಲ್ಪ ಹೈಲೈಟ್ ಆಗಿತ್ತು.
ಹೌದು
ಸೊ ಭೀಮಾದಲ್ಲಿ ಅದಕ್ಕೆ ನಿಮ್ಮ ಹೆಸರು ಕೇಳ್ತೆ.
ಹೌದು, ಅದು ಆದಮೇಲೆ ನೋಡೋಣ, ಆದಾಗ ಆದರೆ. ಸೊ ನನಗೂ ಇನ್ನೂ ಗೊತ್ತಿಲ್ಲ ಸರ್, ನಾನು ಏನು ನನಗೂ ನನಗೆ ಐಡಿಯಾ ಇಲ್ಲ, ಇದ್ದರೆ ನಾನು ಹೇಳ್ಬಿಡ್ತೀನಿ ನಾನು.
ನೈನ್ತ್ ರಿಲೀಸ್ ಆಗ್ತೈತೆ, ಏನು ಹೇಳ್ತೀರಾ?
ಇದು ಒಂದು ತುಂಬ ದೊಡ್ಡ ಟೀಮಿನ ಎಫರ್ಟ್ ಆ್ಯಂಡ್ ಸಾಕಷ್ಟು ವರ್ಷಗಳಾಗಿದೆ ಆ್ಯಂಡ್ ಸಾಕಷ್ಟು ಹೊಸ ಹೊಸ ಕಲಾವಿದರು ಕೂಡ ಬಂದಿದ್ದಾರೆ. ಅವರಲ್ಲಿ ನಾನು ಒಬ್ಬ. ಎಲ್ಲರನ್ನೂ ಸಪೋರ್ಟ್ ಮಾಡ್ದಂಗೆ ನಮ್ಮನ್ನು ಹಾಗೆ ಸಪೋರ್ಟ್ ಮಾಡಿ ಬಂದು ನೋಡಿ, will not disappoint you ಅಂತ ಹೇಳ್ತೀನಿ ಸರ್, ಅಷ್ಟೇ.